ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10 ಸಮಾಂತರ ಶ್ರೇಣಿ 5ನೇ ಅಧ್ಯಾಯ ಅಭ್ಯಾಸ ಮಾಡೋಣ. Class 10 maths ಸಮಾಂತರ ಶ್ರೇಣಿ ಚಾಪ್ಟರ್ 5 ಎಕ್ಸಸೈಸ್ 5.3 12ನೇ ಲೆಕ್ಕ. 6ರಿಂದ ಭಾಗಿಸಲ್ಪಡುವ ಮೊದಲು 12 ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು? 6ರಿಂದ ಅಂದರೆ 6, 12, 18, 24. ಮೊದಲನೇ ಪದ ಎ 6, ಡಿ ವ್ಯತ್ಯಾಸ A2 minus A1, 12 minus 6 ಅಂದರೆ ವ್ಯತ್ಯಾಸ 6 ಆಯಿತು. 40 means S40 equal to question mark, so n equal to 40 ಆಯಿತು. Sn equal to n by 2 into bracket 2a plus n minus 1 into d. S40 40 by 2 to bracket 2, a value 6, n ಅಂದರೆ 40 minus 1 equal to d, d 6. S40 ಎರಡೊಂದಲೇ ಎರಡು ಇಪ್ಪತ್ತಲೇ means 20, 2 into 6 12 plus 40 into 1 40 minus 1 39 into 6. S40 20 into 12 plus 39 into 6 234, 234. S40 equal to 20 into 12 plus 234 246 plus 12 plus 234 means 246. S40 20 ಮತ್ತು 246 ಇಂಟು ಮಾಡಿದ್ರೆ 4920 ಉತ್ತರ ಬರುತ್ತದೆ. Class 10 maths ಸಮಾಂತರ ಶ್ರೇಣಿ ಚಾಪ್ಟರ್ 5 ಎಕ್ಸಸೈಸ್ 5.3 13ನೇ ಲೆಕ್ಕ. ಮೊದಲು 15 ಎಂಟರ ಅಪವರ್ತಗಳ ಮೊತ್ತವೇನು? ಮೊದಲು 15 ಎಂಟರ ಅಪವರ್ತ ಅಂದರೆ 8, 16, 24 ಇದೇ ಥರ ಅಪ್ ಟು 15 ಪದದೊಳಗೆ 100 20 ಆಯಿತು. ಇಲ್ಲಿ ಮೊದಲನೇ ಪದ 8 ವ್ಯತ್ಯಾಸ A2 minus A1 16 minus 8 8 ವ್ಯತ್ಯಾಸ. N equal to ಏನಂದರೆ ಮತ್ತು ಕೊನೆ ಪದ ಎಲ್ ಅಂದರೆ ಎರಡು ಒಂದೇ. ಸೊ ಇದು 120. ಎನ್ ಈಕ್ವಲ್ ಟು 15 ಪರಿವಾಗ 15, ಎನ್ ಈಕ್ವಲ್ ಟು 15 ಆಯಿತು. ಈಗ ಮತ್ತು ಕಂಡುಹಿಡಿಯುವ ಸೂತ್ರ ಕೊನೆ ಪದ ಎಲ್ಲಿದ್ದು ಅಂತ S n equal to n by 2 a plus L ಈ ಸೂತ್ರ ಸಹಾಯದಿಂದ ಮಾಡೋಣ. S 15 15 by 2 A ಅಂದರೆ 8, L 120, S 15 12 by 2 8 plus 120 128 ಆಯಿತು. 2 ಒಂದಲೇ 2 ಆರಲೆ 2 ನಾಲ್ಕಲೆ. S 15 equal to 15 into 64 ಉಳಿತು. 15 ಇಂಟು 64 ಇಂಟು ಮಾಡಿದ್ರೆ S 15 equal to 15 into 64 960 ಉತ್ತರ ಬರುತ್ತದೆ. 960. Class 10 maths ಸಮಾಂತರ ಶ್ರೇಣಿ, class 10 maths ಸಮಾಂತರ ಶ್ರೇಣಿ ಚಾಪ್ಟರ್ 5 ಎಕ್ಸಸೈಸ್ 5.3 14ನೇ ಲೆಕ್ಕ. 0ರಿಂದ 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವೇನು? 1 3 5 7 ಅಪ್ ಟು 49 ಅಂದರೆ ಬೆಸ ಸಂಖ್ಯೆಗಳು 50ರ ಒಳಗಿನ. ಎ ಈಕ್ವಲ್ ಟು 1 ವ್ಯತ್ಯಾಸ A2 minus A1 3 minus 1 ವ್ಯತ್ಯಾಸ 2 ಡಿ. ಎನ್ ಅಥವಾ ಕೊನೆ ಪದ ಎಲ್ 49. ಇಲ್ಲಿ ಎನ್ ಕಂಡುಹಿಡಬೇಕು, ಆಮೇಲೆ ಎಸ್ ಕಂಡುಹಿಡಬೇಕು. N equal to A plus n minus into D, N 49, A 1, N ಗೊತ್ತಿಲ್ಲ ಅಷ್ಟೇ, ಎನ್ ಮೈನಸ್ 1, ಡಿ ವ್ಯತ್ಯಾಸ 2.
49, ಇದು ಒಂದು ಈ ಕಡೆ ಹೋದರೆ ಮೈನಸ್ 1, n minus 1 into 2, ಇದು 48 ಆಯಿತು. N minus 1 into 2, 48 divided by 2 ಆಯಿತು. N minus 1 ಕಟ್ತಾರೆ 48 ಬೈ 2, ಎರಡು ಒಂದಲೇ ಎರಡು ಎರಡಲೇ ಎರಡು ನಾಲ್ಕಲೇ ಅಂದರೆ 24 ಬರ್ತೈತಿ. 24 n minus 1, 24 minus 1 ಈ ಕಡೆ ಪ್ಲಸ್ ಆಯಿತು. ಸೊ ಎನ್ ಈಕ್ವಲ್ ಟು ಎಷ್ಟಾಯಿತು? 25 ಉತ್ತರ. ಈಗ ಅದೇ ಥರ ಇಲ್ಲಿ ನಾವು n equal to 25, a equal to 1, d equal to 2 ಆಯಿತು. ಇಲ್ಲಿ ಎಸ್ ಎನ್ ಈಕ್ವಲ್ ಟು ಕಂಡುಹಿಡಿಯೋಣ. S n equal to 25 n by 2 into bracket a plus l, n by 2 a plus l ಸೂತ್ರ. S 25, 25 by 2, a ಅಂದರೆ 1, ಎಲ್ 49, ಇಲ್ಲಿ ಎಲ್ 49 ಮೊದಲಿಗೆ ಬರೆದಿದ್ದೇವೆ. L equal to 49, S 25 equal to 25 by 2, 1 plus 49 50 ಆಯಿತು. S 25, 2 1 ಝ 2 25 ಝ ಅಂದರೆ 25 ಇಂಟು 25 ಉಳಿತು. So S 25 equal to 25 25 ಮಾಡಿದರೆ 625 ಉತ್ತರ ಬರುತ್ತದೆ. ಸೊ S 25 means 625 ಉತ್ತರ. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಇಂದಿನ ವಿಷಯ.